ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯೊಳಗ ಮರುಸಿಂಚನ ಅನ್ನುವಂಥ ಒಂದು ಕಾರ್ಯಕ್ರಮ, ಈ ಮರುಸಿಂಚನ ಕಾರ್ಯಕ್ರಮದ ಸಮಾಜ ವಿಜ್ಞಾನ ವಿಷಯದಲ್ಲಿ ಒಂದನೇ ಚಟುವಟಿಕೆ ಗೊತ್ತಲ್ಲ ನಿಮ್ಗೆಲ್ಲರಿಗೂ? ಹಾ, ಇಲ್ಲಿ ಏನಪ್ಪಾ ಅಂತಂದ್ರ ಕರ್ನಾಟಕದ ಜಿಲ್ಲೆಗಳನ್ನ ವಿಭಾಗವಾರು ವಿಂಗಡಿಸ್ತಕ್ಕಂಥ ಒಂದು ಆ, ಸುಂದರವಾಗಿರ್ತಕ್ಕಂಥ ಚಟುವಟಿಕೆ ನಮ್ಮ ಮರುಸಿಂಚನ ಪುಸ್ತಕದೊಳಗ ಐತಿ. ಈಗ ನಾ ನಿಮ್ಗ ಎಷ್ಟು ಗುಂಪುಗಳನ್ನು ಮಾಡೀನಿ? ಹಾ, ನಾಲ್ಕು ಗುಂಪುಗಳನ್ನ ಮಾಡೀನಿ. ನಾಲ್ಕು ವಿಭಾಗಗಳದವು. ಕಲಬುರಗಿ ವಿಭಾಗ, ಬೆಳಗಾವಿ ವಿಭಾಗ, ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ಅಂತೇಳಿ ನಾಲ್ಕು ಗುಂಪುಗಳನ್ನ ನಿಮಗ್ ಮಾಡೀನಿ ಈಗ. ಹಂಗಾದ್ರ ಒಂದನೇ ಗುಂಪು ಯಾವುದು? ಕಲಬುರಗಿ ವಿಭಾಗದ ಗುಂಪು. ಈ ಕಲಬುರಗಿ ವಿಭಾಗದ ಗುಂಪಿನವರು ಈ ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳನ್ನ ಹೇಳ್ತೀರಾ ಬಂದ? ಹಾ, ಬರ್ರಿ, ಬೇಗ ಬರ್ಬೇಕು. ಅಲ್ಲಿ ಅಲ್ಲೊಂದಿಷ್ಟು ಜನ ನಿಂದ್ರಿ, ಈ ಕಡೆ ಒಂದಿಷ್ಟು ಜನ ನಿಂದ್ರಿ ನಿಂದ್ರಿ. ಹಾ, ಬಾ ನೋಡ್ರಿ. ಹಾ, ಈಗ ಕಲಬುರಗಿ ಕಲಬುರಗಿ ವಿಭಾಗದ ಜಿಲ್ಲೆಗಳನ್ನ ಈ ತಂಡದವ್ರು ಹೇಳ್ತಾರ. ಹಾ, ಹೇಳ್ರಪ್ಪ, ಒಂದನೇ ಜಿಲ್ಲೆ ಯಾವುದು? ಇದ ಸರಿ ಸ್ವಲ್ಪ ಬೀದರ್. ಹಾ, ಬೀದರ್. ಎರಡನೇ ಎರಡನೇ ಜಿಲ್ಲೆ? ಹಾ, ಕಲಬುರಗಿ.
ಕಲಬುರಗಿ,
ಮತ್ತೆ ಯಾದಗಿರಿ.
ಯಾದಗಿರಿ,
ಹಾ, ನೀ ಏನ್ ಹೇಳ?
ರಾಯಚೂರು, ರಾಯಚೂರು,
ಹಾ, ರಾಯಚೂರು. ಹಾ, ನೀ ಕೊಪ್ಪಳ.
ಕೊಪ್ಪಳ,
ಹಾ, ನೀ ಹೇಳುವ? ಹಾ, ಬಳ್ಳಾರಿ.
ಬಳ್ಳಾರಿ,
ಮತ್ ಯಾವ್ದು?
ವಿಜಯನಗರ, ವಿಜಯನಗರ,
ವಿಜಯನಗರ. ಇನ್ನೊಂದು ಅದೋನ ಅದುವಾ? ಹಾ, ಸರಿಯಾಗಿ ಹೇಳಿದ್ರ ಅವರು? ಹಾ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಜಿಲ್ಲೆಗಳು. ಅಂದ್ರ ಕಲಬುರಗಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳು ಬರ್ತಾವ ಹಂಗಾದ್ರೆ? ಏಳು ಜಿಲ್ಲೆಗಳು. ಚಪ್ಪಾಳೆ ಹಾಕ್ರಿ ತಂದವ್ರಿಗೆ. ಹಾ, ಹೋರಿ. ಇನ್ನ ಎರಡನೇ ತಂಡದವ್ರು ಬರ್ರಿ, ಬೆಳಗಾವಿ ವಿಭಾಗ. ಈ ಕಡೆ ಬರ್ರಿ. ಹಾ, ಅಲ್ಲೇ ನಿಂತು ಬಿಡ್ರಿ, ಅಲ್ಲಿ ಅಲ್ಲಿ ಹೋರಿ. ಹಾ, ಅಲ್ಲಿ ಅಲ್ಲೊಂದು ಇಬ್ರು ನಿಂದ್ರಿ ನೀವು, ಅಲ್ಲಿ ಹೋರಿ, ಅಲ್ಲಿ ಅಲ್ಲಿ ಹೋರಿ. ಹಾ ಹಾ, ಈಗ ಹೇಳ್ರಿ, ಇತ್ತ ನಿಂದಿರ್ಬೇಕು. ಹಾ, ಹೇಳ್ರಿ. ಹಾ, ನೋಡ್ರಿ, ಬೆಳಗಾವಿ ವಿಭಾಗದ ಜಿಲ್ಲೆಗಳು ಹೇಳ್ತೀರ ಹಂಗಾರ? ಹಾ, ಹೇಳ್ರಿ. ವಿಜಯಪುರ.
ಬಾಗಲಕೋಟೆ, ಬಾಗಲಕೋಟೆ,
ಯಾವ್ದು? ಬಾಗಲಕೋಟೆ. ಬಾಗಲಕೋಟೆ. ಹಾ, ಬೆಳಗಾವಿ.
ಬೆಳಗಾವಿ,
ಬೆಳಗಾವಿ. ಮತ್ತೆ ಧಾರವಾಡ. ಯಾವ್ದ?
ಗದಗ.
ಗದಗ. ಮತ್ತೆ ಯಾವ್ದ?
ಉತ್ತರ ಕನ್ನಡ. ಉತ್ತರ ಕನ್ನಡ.
ಉತ್ತರ ಕನ್ನಡ. ಏ ಈ ಕಡೆ ಲಕ್ಷ್ಯ ಕೊಡ್ರಿ ನೀವು, ಈ ಗುಂಪಿನವ್ರು ಸರಿಯಾಗಿ ಹೇಳ್ತಾರ ನೋಡ್ಬೇಕು ನೀವು, ತಪ್ಪಿದ್ರಪ್ಪ ಅಂತ ನೀವ್ ಹೇಳ್ಬೇಕು. ಹಾ, ಉತ್ತರ ಕನ್ನಡ. ಯಾವ್ದು? ಹಾವೇರಿ. ಮತ್ತೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಹೌದಾ? ಹಂಗಾದ್ರ ಬೆಳಗಾವಿ ವಿಭಾಗದೊಳಗ ಎಷ್ಟು ಜಿಲ್ಲೆಗಳದಾವು? ಏಳು ಜಿಲ್ಲೆಗಳು. ಸರಿಯಾಗಿ ಹೇಳಿದ್ರ ಅವ್ರು ಈ ತಂಡದವರು, ಅವ್ರಿಗೆ ಚಪ್ಪಾಳಕ್ಕೆ. ಹಾ, ಹೌದು. ಹಾ, ಇನ್ನ ಬೆಂಗಳೂರು ವಿಭಾಗದ ಯಾರಿಗೆ ಕೊಟ್ಟರಿ? ಮೂರನೇ ತಂಡಲ್ಲ? ಹಾ, ಬರ್ರಿ ಇಲ್ಲೇ ತೋರಿ. ಹಂಗಾರ ಬೆಂಗಳೂರು ವಿಭಾಗದ ಜಿಲ್ಲೆಗಳು ಹೇಳ್ತೀರ ನೀವು? ಹಾ, ಹೇಳ್ರಿ. ಒಂದೇದು ಯಾವ್ದ?
ಶಿವಮೊಗ್ಗ.
ಶಿವಮೊಗ್ಗ. ಮಾತಾಡಬೇಡ, ಕೇಳ್ರಿ, ಈ ಕಡೆ ಲಕ್ಷ್ಯ ವಹಿಸ್ರಿ, ಇವ್ರು ತಪ್ಪು ಹೇಳಿದ್ರಪ್ಪ ನೀವು ಹೇಳ್ಬೇಕು. ಹಾ, ದಾವಣಗೆರೆ. ದಾವಣಗೆರೆ. ಯಾವ್ದು?
ಚಿತ್ರದುರ್ಗ.
ಚಿತ್ರದುರ್ಗ. ಹಾ, ಯಾವ್ದು?
ತುಮಕೂರು. ತುಮಕೂರು.
ತುಮಕೂರು. ತುಮಕೂರು.
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಆಮೇಲೆ ಯಾವ್ದು?
ಕೋಲಾರ. ಕೋಲಾರ.
ಕೋಲಾರ.
ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು
ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು
ಬೆಂಗಳೂರು ನಗರ. ಬೆಂಗಳೂರು ನಗರ.
ರಾಮನಗರ. ರಾಮನಗರ. ರಾಮನಗರ.
ಇನ್ನೊಂದೈತಲ್ಲ ಇದ್ರಾಗ? ಹಾ, ರಾಮನಗರ. ಇಲ್ಲಿ ಬರೀ ಮ್ಯಾಗ ರಾಮನಗರ. ಹಾ, ಅದುವ ನೋಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಜಿಲ್ಲೆಗಳು ಇದ್ರಾಗ. ಹೌದಾ? ಸರಿಯಾಗಿ ಹೇಳಿದ್ರ ಈ ತಂಡದವರು? ಸರಿ ಹೇಳಿದ್ರ? ಏ ತಪ್ಪು ಹೇಳ್ಯಾರ? ಸರಿ ಹೇಳ್ಯಾರ? ಓಕೆ, ಚಪ್ಪಾಳೆ ಹಾಕಿ ತಂಡಕ್ಕೆ. ಹಾ, ಇನ್ನ ನಾಲ್ಕನೇ ತಂಡ ಮೈಸೂರು ವಿಭಾಗ. ಮೈಸೂರು ವಿಭಾಗದ ಜಿಲ್ಲೆಗಳನ್ನ ನಾಲ್ಕನೇ ತಂಡದವ್ರು ಹೇಳ್ತಾರ. ಬರ್ರಿ, ಬೇಗ ಬರ್ಬೇಕು. ಈ ಕಡೆ ಬರ್ರಿ, ಈ ಕಡೆ. ಹಾ, ನನ್ ನನ್ ಬರೆಯಕ್ ಜಾಗ ಇಲ್ಲ ಆತ ಸರಿ. ಹ್ಮ್, ಮೈಸೂರು ವಿಭಾಗದ ಜಿಲ್ಲೆಗಳನ್ನ ಹೇಳ್ರಿ.
ಉಡುಪಿ.
ಹಾ, ಉಡುಪಿ. ಉಡುಪಿ. ಹಾ, ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಹಾ, ದಕ್ಷಿಣ ದಕ್ಷಿಣ ಕನ್ನಡ.
ದಕ್ಷಿಣ ಕನ್ನಡ. ಕನ್ನಡ.
ಹಾ, ಹಾಸನ.
ಹಾಸನ.
ಹ್ಮ್
ತುಮಕೂರು.
ತುಮಕೂರು.
ಮೈಸೂರು. ಮೈಸೂರು.
ತುಮ್ ಯಾಕಂದ್ರೆ ತುಮಕೂರು ಈಚೆ ಕಡೆ ಬಂದತೆ.
ಕೊಡಗು. ಕೊಡಗು.
ಮೈಸೂರು, ಕೊಡಗು, ಕೊಡಗು,
ಮಂಡ್ಯ.
ಮಂಡ್ಯ, ಚಾಮರಾಜನಗರ, ಚಾಮರಾಜನಗರ.
ಚಾಮರಾಜನಗರ.
ಅದ್ವಾ ನೋಡಿ, ಸರಿಯಾಗಿ ಹೇಳಿದ್ರ ಈ ತಂಡದವ್ರು? ತಪ್ಪಿದ್ರೆ ಹೇಳ್ರಿ. ಹಾ, ಹಂಗಾರೆ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಹಂಗಾದ್ರೆ ಕೇಳ್ರಿ, ಈ ನಾಲ್ಕು ವಿಭಾಗಗಳಲ್ಲಿ ಅತಿ ಹೆಚ್ಚು ಜಿಲ್ಲೆಗಳು ಯಾವ ವಿಭಾಗದಾಗ ಬಂದವು? ಎಲ್ಲೇ? ಹಾ, ಬೆಂಗಳೂರು ವಿಭಾಗದೊಳಗೆ ಏನಪ್ಪಾ ಅಂತಂದ್ರ ಅತಿ ಹೆಚ್ಚು ಜಿಲ್ಲೆಗಳದಾವ. ಎಷ್ಟದವು? ಒಂಬತ್ತು ಜಿಲ್ಲೆಗಳದಾವು. ಹೌದಾ? ಆಮೇಲೆ ಅದಕ್ಕಿಂತ ಕಡಿಮೆ ಇಲ್ಲೇ ಮೈಸೂರು, ಆಮೇಲೆ ಕಲಬುರಗಿ, ಆಮೇಲೆ ಬೆಳಗಾವಿ.
ಮೈಸೂರು. ಕಲಬುರಗಿ.
ನೋಡು, ಯಾವ್ಯಾವ ವಿಭಾಗದೊಳಗ ಎಷ್ಟು ಜಿಲ್ಲೆಗಳು ಬರ್ತಾವ ಅನ್ನೋದು ನಿಮ್ಗ ಏನಾತು ಪರ್ಫೆಕ್ಟ್ ಗೊತ್ತಾತ? ಹಾ, ಇವುಗಳನ್ನ ನೀವು ಏನ್ ಮಾಡ್ಬೇಕು ಈಗ? ಆ ಮರುಸಿಂಚನ ಪುಸ್ತಕ ಐತಲ್ಲ, ಅದ್ರ ಬರ್ಕೊಂಡ್ ಬರ್ತೀರಾ? ಹಾ, ಓಕೆ, ಎಲ್ಲರಿಗೂ ಧನ್ಯವಾದಗಳು. ಕೂತ್ಕೋರಿ.